ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮಾಧವನ ಕಾಲಿಗೆ ನೋವಾಗಿರೋ ಬಗ್ಗೆ ಅಪ್ಪ ನಂದ ಡಾಕ್ಟರ್ ಏನು ಹೇಳಿದ್ರು, ಇನ್ನೂ ಇಷ್ಟು ದಿನ ಬೇಕಂತೆ ಅಂತ ಕೇಳಿದಾಗ ವಲ್ಲಭ ಮಿನಿಮಮ್ ಅಂದರೂ ಮೂರು ವಾರ ರೆಸ್ಟ್ ಬೇಕಂತೆ ಅಪ್ಪ ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲರೂ ಗಾಬರಿಯಾಗಿ ನಂದಕುಮಾರನ ಸೊಸೆ ಮೀನಾ ಮೂರು ವಾರನ, ನಾಳೆನೇ ಮದುವೆ ಶಾಸ್ತ್ರ ಎಲ್ಲ ಇರೋದು, ಇಂಥ ಟೈಮಲ್ಲಿ ಈಗ ಆಗೋಯ್ತಲ್ಲ ಅಂತ ಫೀಲ್ ಮಾಡ್ಕೋತಾಳೆ. ಇನ್ನು ಅಕ್ಕಪಕ್ಕದ ಮನೆಯವರು ಕೂಡ ನಂದಣ್ಣನಿಗೆ, ಅಲ್ಲ ನಂದಣ್ಣ, ಮದುವೆ ನಿಶ್ಚಯ ಆಗ್ತಿದ್ದಾಗೆ ಮದುಮಗನಿಗೆ ಹೀಗಾಗಿದೆಯಲ್ಲ, ಇದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ಮಾಧವನನ್ನ ನಾವು ಎಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ, ಮಾಧವ ಯಾರ ವಿಷಯಕ್ಕೂ ಹೋದವನೇ ಅಲ್ಲ, ತಾನಾಯ್ತು ತನ್ನ ಪಾಡಾಯ್ತು, ಪಾಪ ಅಂಥವನಿಗೆ ಹೀಗಾಗಿದೆ ಅಂದರೆ ಇದು ಯೋಚನೆ ಮಾಡಬೇಕಾಗಿರೋ ವಿಷಯ, ನನಗೆ ಯಾಕೋ ಇದು ಅಪಶಕುನ ಅಂತ ಅನ್ನಿಸ್ತಾ ಇದೆ ಅಂತೆಲ್ಲ ಮಾತಾಡ್ತಾರೆ. ಇದನ್ನು ಕೇಳಿಸ್ಕೊಂಡು ನಂದಕುಮಾರ, ಸುಶೀಲಕ್ಕ ಏನು ಹೇಳಕ್ ಬರ್ತಾ ಇದ್ದೀರಾ ಅಂತ ಕೇಳಿದಾಗ, ಗಿರಿಜಕ್ಕ ಹತ್ರ ನಾ ಮಾತಾಡೋಗ ಹುಡುಗಿ ಜಾತಕನೇ ತೋರಿಸಿಲ್ಲ ಅಂದ್ರು, ಅಲ್ಲ ಒಂದ್ಸಲ ಹುಡುಗಿ ಜಾತಕನ ತೋರಿಸಿ ಮುಂದುವರೆದ್ರೆ ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ, ಹುಡುಗಿ ಜಾತಕದಲ್ಲಿ ಏನು ದೋಷ ಇದೆಯೋ ಏನೋ ಯಾರಿಗೆ ಗೊತ್ತು ಅಂತೆಲ್ಲ ಹೇಳ್ತಾರೆ. ಇನ್ನು ಇಷ್ಟೆಲ್ಲ ಹೇಳಿದ್ರು ನಂದಕುಮಾರ ಅದನ್ನ ನಂಬದೆ, ಯಾರೋ ಬಂದು ಮಾಧವನಿಗೆ ಡಿಕ್ಕಿ ಹೊಡೆದ್ರೆ ಪಾಪ ಹುಡುಗಿ ಏನ್ ಮಾಡ್ತಾಳೆ, ಅಲ್ಲ ಮಾಧವನಿಗೆ ಈಗಾಗಿರೋದಕ್ಕೆ ಆ ಹುಡುಗಿ ಜಾತಕನೇ ಕಾರಣ ಅಂತೆಲ್ಲ ಅದನ್ನ ನಂಬುವಂತಹ ಮನಸ್ಥಿತಿ ನನ್ನದಲ್ಲ ಅಂತ ಖಡಕ್ಕಾಗಿ ಮಾತಾಡ್ತಾನೆ. ಇನ್ನು ಇದಾದ ನಂತರ ವಲ್ಲಭ ಅಪ್ಪಿ ತಪ್ಪಿ ಹಣ ಏನಾದರೂ ಸತ್ಯ ಹೇಳ್ಬಿಟ್ರೆ ಏನು ಮಾಡೋದು ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ಮಾಧವನಿಗೆ ಏನು ಹೇಳ್ಬೇಡ ಅಂತ ಆ್ಯಕ್ಷನ್ ಮಾಡ್ತಾನೆ. ಆಗ ಮಾಧವ ಅಪ್ಪನಿಗೆ, ಅಪ್ಪ ನನ್ನಿಂದೇನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಅಪ್ಪ ಅಂತ ಕೇಳ್ತಾನೆ. ಇದಕ್ಕಪ್ಪ, ಅಲ್ಲ ಮಾಧವ, ಯಾರೋ ಮಾಡಿದ ತಪ್ಪಿಗೆ ನೀನು ಯಾಕೋ ಕ್ಷಮೆ ಕೇಳ್ತೀಯಾ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಪ್ರಿಯಾ ಮಾಧವನಿಗೆ ಫೋನ್ ಮಾಡಿ ಹುಷಾರಾಗಿದ್ದೀರಾ ತಾನೇ ಅಂತ ಕೇಳಿದಾಗ ಮಾಧವ ಏನು ಹೇಳ್ತಾ ಏನು ಕೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಅದು ಪ್ರಿಯಾ, ಅಲ್ಲ ಬೆಳಿಗ್ಗೆಯಿಂದ ಫೋನ್ ರಿಸೀವ್ ಮಾಡ್ತಿಲ್ಲ, ಮೆಸೇಜು ರಿಪ್ಲೈ ಇಲ್ಲ, ಬ್ಯುಸಿನಾ ಅಂತ ಕೇಳಿದಾಗ ಮಾಧವ ಕೆಲಸ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋದ್ರಲ್ಲಿ ಬ್ಯುಸಿ ಇದೆ ಅಂತೆಲ್ಲ ಸುಳ್ಳು ಹೇಳಿ ಸಾರಿ ಕೂಡ ಕೇಳ್ತಾನೆ. ಇದು ಪ್ರಿಯಾ, ನೀವು ಸಾರಿ ಎಲ್ಲ ಕೇಳಬೇಡಿ, ಎಷ್ಟೇ ಬ್ಯುಸಿ ಇದ್ರೂ ಒಂದು ಮೆಸೇಜ್ ಹಾಕಿ ಸಾಕು ಅಂತ ಕೇಳ್ಕೊಳ್ತಾಳೆ. ಹೀಗೆ ಮಾತಾಡ್ತಾ ಇರುವಾಗ ಮಾಧವನ ಡಲ್ ವಾಯ್ಸ್ ಕೇಳಿ ಪ್ರಿಯಾ, ನೀವು ಯಾಕೋ ಡಲ್ ಆಗಿದ್ದೀರಾ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಮಾಧವ ಹಾಗೇನೂ ಇಲ್ಲ ಅಂತ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ಗಿರಿಜಾ ಮಾಧವನ ಹತ್ರ ಬಂದು, ಕಾಲು ತುಂಬ ನೋವಾಗ್ತಾ ಇದೆಯೇನೋ, ಫೋನ್ ಹಿಡ್ಕೊಂಡು ಕೂತಿದ್ಯಲ್ಲೋ, ಡಾಕ್ಟ್ರು ನಿನಗೆ ರೆಸ್ಟ್ ತಗೊಳಕ್ ಹೇಳಿದ್ದಾರೆ, ನಾನು ರಕ್ಷಾ ಅಪ್ಪ ಎಲ್ಲ ಇಲ್ಲೇ ಹಾಲಲ್ಲೇ ಮಲ್ಕೋತೀವಿ, ನೀನು ಇಲ್ಲೇ ಮಲ್ಕೋ ಅಂತ ಮಾಧವನಿಗೆ ಹೇಳಿ ಹೋಗ್ತಾಳೆ. ಮಾಧವ ಮತ್ತೆ ಗಿರಿಜಾ ಮಾತಾಡ್ತಾ ಇರೋದನ್ನ ಫೋನಲ್ಲೇ ಪ್ರಿಯಾ ಕೇಳಿಸ್ಕೊಬಿಡ್ತಾಳೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡು ಪ್ರಿಯಾ ಗಾಬರಿಯಾಗಿ ಮಾಧವನ ಹತ್ರ ಏನಾಯ್ತು ನಿಮಗೆ ಅಂತ ಕೇಳಿದಾಗ ಮಾಧವ ಏನಿಲ್ಲ ಅಂತ ಪುನಃ ಸುಳ್ಳು ಹೇಳ್ತಾನೆ. ಆಗ ಪ್ರಿಯಾ, ನಾನೆಲ್ಲ ಕೇಳಿಸ್ಕೊಂಡೆ ನಿಮ್ಮಮ್ಮ ಮಾತಾಡಿದ್ದನ್ನ ಅಂತ ಹೇಳಿದ್ಮೇಲೆ ಮಾಧವ ಅದು ಕಾಲು ಉಳ್ಕಿದೆ ಅಂತ ಪುನಃ ಸುಳ್ಳು ಹೇಳ್ತಾನೆ. ಮತ್ತೆ ಪ್ರಿಯಾ ನನ್ನ ಮೇಲೆ ಆಣೆ ನಿಜ ಹೇಳಿ ಅಂತ ಹೇಳಿದಾಗ ಮಾಧವ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ತಾನೆ. ಇದನ್ನು ಕೇಳಿ ಪ್ರಿಯಾ, ಏನು ಆಕ್ಸಿಡೆಂಟಾ, ನೀವೇನು ಹೇಳ್ದೇ ಇದ್ರೆ ನನ್ನ ಮೇಲೆ ಆಣೆ ಅಂತ ಹೇಳಿದಾಗ ಮಾಧವ ಹೇಳ್ತಾನೆ. ಆಗ ಮಾಧವ, ಇಷ್ಟೊಂದು ಮಾಧವ ಹೇಳ್ಬೇಕಾದ್ರೆ ಪ್ರಿಯಾ, ಇಷ್ಟೊಂದು ದೊಡ್ಡ ವಿಷಯನ ನೀವು ನನ್ನಿಂದ ಮುಚ್ಚಿಡ್ತಿದ್ದೀರಾ ಅಂತ ಟೆನ್ಷನಲ್ಲಿ ಕೇಳಿದಾಗ ಮಾಧವ ಪ್ರಿಯಾಗೆ ಸಮಾಧಾನ ಮಾಡ್ತಾನೆ. ಇವರಿಬ್ರು ಮಾತಾಡ್ತಾ ಇರುವಾಗ ನೆಟ್ವರ್ಕ್ ಪ್ರಾಬ್ಲಮ್ ಆಗೋಗುತ್ತೆ. ಇನ್ನು ಈ ವಿಷಯವನ್ನ ಪ್ರಿಯಾ ಅವಳ ತಾಯಿ ವೀಣಾಗೆ ಅಳ್ತಾ ಗಾಬರಿ ಮಾಡಿಕೊಂಡು, ಅಮ್ಮ ಅವರಿಗೆ ಆಕ್ಸಿಡೆಂಟ್ ಆಗೋಗಿದೆಯಂತೆ, ಕಾಲು ತುಂಬ ನೋವಾಗಿದೆಯಂತೆ, ಮೂರು ವಾರ ರೆಸ್ಟ್ ಬೇಕಂತೆ ಅಂತ ಗಾಬರಿಯಿಂದ ಹೇಳಿದಾಗ ಅಮ್ಮ ವೀಣಾ ಕೂಡ ಏನು ಅಳಿಯಂದ್ರಗ ಅಂತ ಅವಳು ಕೂಡ ಗಾಬರಿ ಆಗ್ತಾಳೆ. ಪುನಃ ಪ್ರಿಯಾ ಅಳ್ತಾ, ಅಮ್ಮ ನಾನು ಅವ್ರನ್ನ ಈಗಲೇ ನೋಡಬೇಕು, ಬಾ ಹೋಗೋಣ ಅಂತ ಅಮ್ಮನನ್ನು ಕರೆದಾಗ, ಅಮ್ಮ ಈಗ್ಲಾ, ಈಗ ಹೋಗೋದು ಸರಿ ಬರಲ್ಲ ಕಣೆ, ಮದುವೆ ಆದಮೇಲೆ ಶಾಸ್ತ್ರೋಕ್ತವಾಗಿ ಮನೆ ತುಂಬಿಸ್ಕೊಂಡು ಮೇಲೆ ಹೋಗಬೇಕು ಕಣೆ ಅಂತೆಲ್ಲ ಹೇಳ್ತಾಳೆ. ನಾನು ಬೀಗ್ರ ಹತ್ರ ಮಾತಾಡಿ ಏನಾಯಿತು ಅಂತ ವಿಚಾರಿಸ್ಕೋತೀನಿ. ಪ್ರಿಯಾ ಅಳ್ತಾ ತುಂಬ ಟೆನ್ಷನ್ ಆಗಿರೋದನ್ನು ನೋಡಿ ವೀಣಾ ಮಗಳಿಗೆ, ನೀನು ಅಳಿಯಂದ್ರ ಹತ್ರ ಮಾತಾಡ್ದೆ ಅಲ್ವಾ, ಅವ್ರು ಆರಾಮಾಗಿದ್ದಾರೆ ಅಂತ ಹೇಳಿದ್ರು ತಾನೆ ಅಂತೆಲ್ಲ ಹೇಳಿ, ನಾನೊಂದು ವಿಷಯ ಹೇಳ್ತೀನಿ, ನಿನಗೆ ಮದುವೆ ಫಿಕ್ಸ್ ಆಗಿದೆ, ಈ ಟೈಮ್ನಲ್ಲಿ ನೀನು ಅಲ್ಲಿಗೆ ಹೋದರೆ ಜನ ನಿನ್ನ ತಪ್ಪು ತಿಳ್ಕೊತಾರೆ ಕಣೆ, ನಿನ್ನ ಜಾತಕದಲ್ಲಿ ಏನೋ ದೋಷ ಇರಬೇಕು, ನಿನ್ನ ಕಾಲ್ಗುಣ ಸರಿ ಇಲ್ಲ, ನಿನ್ನ ಕಡೆ ಬೆರಳು ಮಾಡಿ ತೋರಿಸ್ತಾನೆ ಮಗಳೇ. ಪ್ರಿಯಾ ಅಂದರೆ ಅಂತ ಪುನಃ ಕೇಳಿದಾಗ, ಅಮ್ಮ ಅಲ್ಲ ಕಣೆ, ಗಂಡನಿಗೇನಾದರೂ ಆದರೆ ಮೊದಲು ಹೆಂಡತಿ ಜಾತಕನ ಕಡೆ ಮೊದಲು ನೋಡೋದು, ಅದಕ್ಕೆ ಈ ವಿಷಯನೆಲ್ಲ ಜಾಸ್ತಿ ಕೆತ್ಕೋಕ್ ಹೋಗ್ಬಾರ್ದು ಅಂತ ಮಗಳಿಗೆ ಸಮಾಧಾನ ಹೇಳ್ತಾಳೆ. ಇನ್ನು ಈ ಕಡೆ ಮಾಧವನ ಮನೆಯಲ್ಲಿ ಮದುವೆ ಶಾಸ್ತ್ರ ಎಲ್ಲ ಶುರು ಆಗುತ್ತೆ. ಪುರೋಹಿತರು ಮಾಧವನ ಕೈಲಿ ಚಪ್ರದ ಶಾಸ್ತ್ರನ ಮಾಡಿಸ್ತಾರೆ. ಆನಂತರ ಗಿರಿಜಾ, ಮೀನಾ, ಅಮೂಲ್ಯ, ರಕ್ಷಾ ಎಲ್ಲರೂ ಕೂಡ ಅದಕ್ಕೆ ಪೂಜೆ ಮಾಡ್ತಾರೆ. ಅಲ್ಲಿದ್ದ ಕೆಲವರು, ನಂದಣ್ಣ ಅಂತೂ ಇಂತೂ ಮಗನ ಮದುವೆ ಶಾಸ್ತ್ರ ಎಲ್ಲ ಶುರು ಮಾಡೇ ಬಿಟ್ರಿ, ಇನ್ನೇನು ನಾಂದಿ ಶಾಸ್ತ್ರ ಆದ್ರೆ ಅರ್ಧ ಮದುವೆ ಆಗ್ದಾಗೆ ಅಂತೆಲ್ಲ ಹೇಳ್ತಾರೆ. ನಂದಣ್ಣ ಅಂತೂ ನೀವು ಪಣ ತೊಟ್ಟ ಹಾಗೆ ಮಗನ ಮದುವೆನ ಸಂಕ್ರಾಂತಿ ಒಳಗೆ ಮಾಡಿ ಮುಗಿಸ್ತಾ ಇದ್ದೀರಾ ಅಂತೆಲ್ಲ ನಂದನನ್ನ ಹೊಗಳ್ತಾ ಇರ್ಬೇಕಾದ್ರೆ ನಂದಕುಮಾರ, ಇದ್ರಲ್ಲಿ ನಂದೇನಿದೆ ಸುಶೀಲಕ್ಕ, ಎಲ್ಲ ದೇವ್ರಿಚ್ಛೆ, ನನ್ನ ಮಗನ ಅದೃಷ್ಟ, ಒಳ್ಳೆ ಸೊಸೆ ಸಿಕ್ತಿದ್ದಾಳೆ, ಸಂಕ್ರಾಂತಿ ಒಳಗೆ ಈ ಮದುವೆ ನಡೆದ್ರೆ ನನಗಷ್ಟೇ ಸಾಕು ಅಂತ ಹೇಳ್ತಾನೆ. ಇನ್ನು ಇದೆಲ್ಲವನ್ನ ಚಂದ್ರಕಾಂತ್ ಹೆಂಡತಿ ಇಂದ್ರ ನೋಡಿ ಹೊಟ್ಟೆ ಉರ್ಕೊಂಡು ಜನ ನಂದನನ್ನ ಹೊಗಳ್ತಿರೋದನ್ನ ಸಹಿಸಲಾರದೆ ಒಳಗೋಗ್ತಾಳೆ. ಪುನಃ ನಂದ ಹೆಂಡತಿಗೆ ನಾಂದಿ ಶಾಸ್ತ್ರಕ್ಕೆಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಇನ್ನು ಈ ಕಡೆಯಿಂದ ಈ ಶಾಸ್ತ್ರ ಎಲ್ಲ ನೋಡ್ಕೊಂಡು ಬಂದು ಇಂದ್ರ ಗಂಡನಿಗೆ ಮತ್ತೆ ಭಾವನಿಗೆ ವಿಷಯ ಹೇಳೋದಕ್ಕೆ ಬಂದಾಗ ಏನಾಯ್ತಿ ಅಂತ ಚಂದ್ರಕಾಂತ್ ಕೇಳ್ತಾನೆ. ಆಗ ಇಂದ್ರ, ನನ್ನ ಹೊಟ್ಟೆಲಿ ಕೆಂಪು ಮೆಣಸಿನ್ಕಾಯಿ ಕುಟ್ದಾಗ ಆಗ್ತಾ ಇದೆ, ಇಲ್ಲಿ ನನ್ನ ಮಗ ಹೊಡೆದಿರೋ ಏಟಿಂದ ನೋವು ತಿಂತಾ ಇದ್ರೆ ಅಲ್ಲಿ ಮಾಧವನ ಚಪ್ರಶಾಸ್ತ್ರ ನಡೀತಾ ಇದೆ, ನಿಮ್ಗೆ ಯಾರು ಏನು ಅನ್ನಿಸ್ತಾನೆ ಇಲ್ವಾ, ಏನಾದ್ರೂ ಮಾತಾಡಿ ಬಾವ ಅಂತೆಲ್ಲ ಕೆರಳಿಸ್ತಾಳೆ. ಅದೇನೋ ಬಿಟ್ಟಿಡಿತೀರಿ ಅಂತೆಲ್ಲ ಹೇಳ್ತಿದ್ರಲ್ಲ, ನೀವು ಹೀಗೆ ಕೂತಿದ್ರೆ ಮಗನ ಮದುವೆನೂ ಮಾಡ್ತಾನೆ, ನನ್ನ ಮಗನಿಗೆ ಅವಮಾನ ಆದ್ರೆ ಈ ಮನೇಲಿ ಯಾರಿಗೂ ಲೆಕ್ಕಕ್ಕೆ ಇಲ್ವಾ ಛೇ ಅಂತ ಭಾವನನ್ನ ರೊಚ್ಚಿಗೆಬ್ಬಿಸ್ತಾಳೆ. ಇದಕ್ಕೆ ಗಂಡ ಚಂದ್ರಕಾಂತ ತನ್ನ ಅಣ್ಣನಿಗೆ, ಹೌದಣ್ಣ ಇಂದ್ರ ಹೇಳೋದ್ರಲ್ಲಿ ಅರ್ಥ ಇದೆ, ನಿನ್ನೆ ಏನೋ ನೀನು ಒಳ್ಳೆ ಟೈಮ್ ಬರಲಿ ಕಾಯೋಣ ಅಂತ ಹೇಳಿದೆ, ಅಲ್ಲ ಒಳ್ಳೆ ಟೈಮ್ ಬರೋದು ಯಾವಾಗ ಅಂತ ಹೇಳಿದಾಗ ಅಲ್ಲಿದ್ದ ಶ್ರೀಕಂಠ, ನೀವು ಒಂದು ಮಾತು ಹ್ಞೂ ಅನ್ನಿ ದೊಡ್ಡಪ್ಪ, ಚಪ್ರ ಕಟ್ಟಿರೋ ಆ ಮನೇಲಿ ಚಟ್ಟ ಕಟ್ ಬರ್ತೀನಿ ಅಂತ ಕೋಪದಿಂದ ಮಾತಾಡ್ತಾನೆ. ಆಗ ಸೂರ್ಯಕಾಂತ್, ನೀವೆಲ್ಲ ಸ್ವಲ್ಪ ಹೊತ್ತು ಸುಮ್ಮನಿರಿ, ಏನಾಗಬೇಕೋ ಅದಾಗುತ್ತೆ ಅಂತ ಚಂದ್ರಕಾಂತ್ ಹೇಳಿದಾಗ, ನಾನು ನಂದನಿಗೆ ಕೊಡುವಂತಹ ಏಟು ಅಂತಿಂಥದ್ದಲ್ಲ, ಅವ್ರ ಮಕ್ಕಳು ಶ್ರೀಕಂಠಗೆ ಹೊಡೆದಿರೋ ಏಟು ನಾಳೆ ನಾಳಿದ್ರಲ್ಲಿ ವಾಸಿಯಾಗುತ್ತೆ, ಆದರೆ ನಾನು ಕೊಡೋ ಏಟು ಜೀವನ ಪರ್ಯಂತ ಹಾಗೆ ಇರುತ್ತೆ. ಆಗ ಚಂದ್ರಕಾಂತ್, ಹಾಗಾದರೆ ನೀನು ಏನು ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಇದಕ್ಕೆ ಸೂರ್ಯಕಾಂತ್, ಪ್ಲ್ಯಾನ್ ಮಾಡಿದ್ದು ಆಗಿದೆ, ಪ್ರಯೋಗ ಮಾಡಿದ್ದು ಆಗಿದೆ, ಫಲಿತಾಂಶ ಬರೋದೊಂದೇ ಬಾಕಿ, ಕಾದ್ ನೋಡಿ ಅಂತ ಹೇಳ್ತಾನೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡು ಅವರಮ್ಮ ತನ್ನ ಸೊಸೆ ಕಲಾಗೆ, ಇದೇನೇ ಕಲಾ, ಸೂರ್ಯ ಹೇಗೆ ಈಗ ಹೇಳ್ತಾ ಇದ್ದಾನೆ, ನಂದಿನಿಗೆ ಇವರು ಏನಾದರೂ ಮಾಡಿದ್ರೆ ಅಂತ ಹೇಳಿದಾಗ ಕಲಾ ಮತ್ತೆ, ನನಗೆ ನೆನ್ನೆನೇ ಅನುಮಾನ ಬಂದಿತ್ತತೆ, ಇವರೇನೋ ದೊಡ್ಡದಾಗೆ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ. ಅಲ್ಲ, ಮಾಧವನ ಮದುವೆ ಶಾಸ್ತ್ರ ಎಲ್ಲ ನಡೀತಾ ಇದೆ, ಇವ್ರೇನಾದರೂ ಅದಕ್ಕೆ ತೊಂದರೆ ಮಾಡಿದ್ದಾರೆ, ಯಾಕೋ ಭಯ ಆಗ್ತಿದೆ ಅಂತ ಮೆತ್ತೆಗೆ ಇವರಿಬ್ರು ಅತ್ತೆ ಸೊಸೆ ಮಾತಾಡ್ಕೋತಾರೆ. ಇನ್ನು ಈ ಕಡೆ ಹುಡುಗಿಯಪ್ಪ ಪರಮೇಶ್ ಯಾರ ಜೊತೆನೋ ಫೋನಲ್ಲಿ, ಮಗಳು ಮದುವೆಗೆ ನಿಮ್ಮನ್ನ ಖಂಡಿತ ಕರಿತೀನಿ, ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಹಾಕಿ ಕೂಡಲೇ ಮೊದಲು ಇನ್ವಿಟೇಷನ್ ನಿಮಗೆ ಕೊಡಬೇಕು ಅಂತ ನನ್ನ ಹೆಂಡತಿ ಹೇಳ್ತಾ ಇದ್ಲು ಅಂತೆಲ್ಲ ಮಾತಾಡಿ ಫೋನನ್ನು ಇಡ್ತಾನೆ. ಇನ್ನು ಅಷ್ಟರಲ್ಲೇ ಹೆಂಡತಿ ವೀಣಾ ಗಂಡನ ಹತ್ರ, ರೀ ಇಷ್ಟೊತ್ತಿಗೆಲ್ಲ ಬೀಗ್ರ ಮನೇಲಿ ಚಪ್ರ ಶಾಸ್ತ್ರ ಚೆನ್ನಾಗಿ ನಡೀತಾ ಇರುತ್ತೆ ಅಲ್ವಾ ಅಂತ ಹೇಳಿದಾಗ ಗಂಡ, ಹೌದು ಕಣೆ, ನೆಂಟರು ಸಂಬಂಧಿಕರು ಎಲ್ಲರೂ ಬಂದಿರ್ತಾರೆ, ನಮ್ಮ ಬೀಗ್ರಂತೂ ಮಗುನ ಮದುವೆ ಸಂಭ್ರಮದಲ್ಲಿರ್ತಾರೆ. ಪುನಃ ವೀಣಾ, ರೀ ನಾವು ಬೀಗ್ರ ಮನೆಗೆ ಇವತ್ತು ಹೋಗೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ಅವ್ರ ಜೊತೆ ಮಾತಾಡಿಕೊಂಡು ಊಟ ಮಾಡಿಕೊಂಡು ಜೊತೆಗೆ ಒಂದು ಬೀಡನೂ ಹಾಕ್ಕೊಂಡು ಎಷ್ಟು ಚೆನ್ನಾಗಿರ್ತಿತ್ತು, ಆದರೆ ಏನು ಮಾಡೋದು, ನಮ್ಮನೇಲೂ ಇತ್ತಲ್ಲ ಚಪ್ಪರದ ಶಾಸ್ತ್ರ ಅಂತೆಲ್ಲ ಹೇಳ್ತಾಳೆ. ಇನ್ನು ಅಷ್ಟರಲ್ಲಿ ಮಗಳು ಲಾವಣ್ಯ, ಏನು ಚಪ್ರ ಶಾಸ್ತ್ರನ ನಮ್ಮನೆ ಮುಂದೆ ಯಾವಾಗಮ್ಮ ಹಾಕಿದ್ದೆ ಚಪ್ರನ ಅಂತ ಕೇಳಿದಾಗ ವೀಣಾ, ಏ ಸುಮ್ಮನಿರೆ, ಚಪ್ರಶಾಸ್ತ್ರ ಆ ಶಾಸ್ತ್ರ ಈ ಶಾಸ್ತ್ರ ಅಂತೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ದುಡ್ಡು ಕಿತ್ಕೊಂಡು ಹೋಗುತ್ತೆ, ಎಲ್ಲಿಂದ ತರೋದು, ಮುಂದೆ ತಮ್ಗಾಗೋ ಖರ್ಚನ್ನ ಹೇಳ್ತಾ ಹೋಗ್ತಾಳೆ. ಅದಕ್ಕೆ ಎಲ್ಲೆಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಬೇಕು, ಎಲ್ಲೆಲ್ಲಿ ಉಳಿತಾಯ ಮಾಡಬೇಕು ಅಲ್ಲಿ ಉಳಿತಾಯ ಮಾಡಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲೇ ಪ್ರಿಯಾ ಕೂಡ ಅಲ್ಲಿಗೆ ಬರ್ತಾಳೆ. ಪ್ರಿಯಾ ಅಮ್ಮನ ಹತ್ರ, ಅಲ್ಲಮ್ಮ ಅವ್ರೇನಾದರೂ ಚಪ್ರಶಾಸ್ತ್ರ ಹೇಗಾಯಿತು ಅಂತ ಕೇಳಿದ್ರೆ ನಾನು ಏನು ಹೇಳೋದಮ್ಮ ಅಂತ ಕೇಳಿದಾಗ, ಇನ್ನೇನು ಹೇಳ್ತೀಯಾ, ಸೂಪರಾಗಾಯ್ತಲ್ಲ ಅಂತ ಹೇಳು ಅಂತ ಅಮ್ಮ ಹೇಳ್ತಾಳೆ. ನೂರಿಪ್ಪತ್ತಿಂದ ನೂರ ನಲ್ವತ್ತು ಜನನ ಕರೆದಿದ್ವಿ, ಟೇಬಲ್ ಶಾಮಿಯಾನ ಎಲ್ಲ ಹಾಕ್ಸಿದ್ವಿ, ಅಡುಗೆಗೆ ಕ್ಯಾಟರಿಂಗ್ ಅವ್ರಿಗೂ ಹೇಳಿದ್ವಿ, ಎಲ್ಲರಿಗೂ ಅರ್ಶಿನ ಕುಂಕುಮನ ಕೊಟ್ಟಿದ್ವಿ, ಪುರೋಹಿತರಿಗೆ ಮಾತಾಡೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸಂಭಾವನೆ ಕೊಟ್ಟೆ ಅಂತೆಲ್ಲ ಗಂಡ ಹೆಂಡತಿ ಇಬ್ರು ಮಗಳು ಮುಂದೆ ಹೇಳ್ಕೊತಾರೆ. ಇದಕ್ಕೆ ಪ್ರಿಯಾ, ಅಮ್ಮ ಇದೆಲ್ಲ ಎಲ್ಲೈತಮ್ಮ ಅಂತ ಕೇಳಿದಾಗ ಅಮ್ಮ ಅದ್ಯಾವುದು ನಡೆದಿಲ್ಲ ಕಣೆ, ಆದರೆ ಇದೆಲ್ಲ ನಡೆದಿದೆ ಅಂತ ನೀನು ಅನ್ಕೋಬೇಕು ಅಂತ ಹೇಳ್ತಾಳೆ. ಪುನಃ ಅಪ್ಪ ಕೂಡ ಮಗಳಿಗೆ, ಅಂದ್ಕೊಳ್ಳೋದಕ್ಕೇನು ಮಗಳೇ, ದುಡ್ಡ ಕಾಸ ಅಂತ ಹೇಳ್ತಾನೆ. ಪುನಃ ಅಮ್ಮ ಲಾವಣ್ಯ ಹತ್ರ, ಬೀಗ್ರೇನಾದರೂ ನಿನ್ನತ್ರ ಚಪ್ರಶಾಸ್ತ್ರ ಹೇಗಾಯ್ತು ಅಂತ ಕೇಳಿದ್ರೆ ಸೂಪರಾಗಾಯ್ತು ಅಂತ ಹೇಳಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಲಾವಣ್ಯ, ಏ ಬಿಡಮ್ಮ, ನಂದೇನಿದ್ರು ನಿಂದೆ ಬ್ಲಡ್ಡು, ನೀನು ಹೇಳೋದಕ್ಕಿಂತ ಹತ್ತು ಪಟ್ಟು ಜಾಸ್ತಿನೇ ಹೇಳ್ತೀನಿ ಅಂತ ಹೇಳ್ತಾಳೆ. ಇದಕ್ಕಮ್ಮ ಲಾವಣ್ಯನ ಮುದ್ದಾಡ್ತಾಳೆ. ಆದರೆ ಪ್ರಿಯಾ ಬೇಜಾರಾಗಿರ್ತಾಳೆ. ವೀಣಾ ಪ್ರಿಯಾಗೆ, ನಿನ್ನ ತಂಗಿ ನೋಡಿ ಕಲ್ತ್ಕೊ, ಅಳಿಯಂದ್ರು ಏನಾದರೂ ನಿನಗೆ ಫೋನ್ ಮಾಡಿ ಕೇಳಿದ್ರೆ ನೀನು ಹೀಗೆ ಹೇಳಬೇಕು ಗೊತ್ತಾಯ್ತಾ ಅಂತ ಹೇಳ್ತಾಳೆ. ಇದಕ್ಕೆ ಪ್ರಿಯಾ, ಅವ್ರು ತುಂಬ ನಿಷ್ಠಾವಂತರಮ್ಮ, ಅವ್ರಿಗೆ ಸುಳ್ಳು ಹೇಳೋದಕ್ಕೆ ನನಗೆ ಹಿಂಸೆ ಆಗುತ್ತೆ ಅಂತ ಹೇಳಿದಾಗ ಅಮ್ಮ ಹೌದಾ ಸರಿ ಆಗಿದ್ರೆ ಸತ್ಯನೇ ಹೇಳ್ಬಿಡು ಅಂತ ಹೇಳ್ತಾಳೆ. ನಿನ್ನ ಕೈಲಿ ಸತ್ಯ ಹೇಳೋಕ್ಕಾಗಲ್ಲ ಅಲ್ವಾ, ಸುಳ್ಳು ಹೇಳೋದೊಂದೇ ನಮಗಿರೋದೊಂದೇ ದಾರಿ ಅಂತ ಹೇಳಿ ಅಮ್ಮ ಹೋಗ್ತಾಳೆ. ಪುನಃ ಅಪ್ಪ ಕೂಡ ನಾವೇನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ಅಮ್ಮ, ನಿನಗನ್ನಿಸ್ಬೋದು ನಮ್ಮ ಅಪ್ಪ ಅಮ್ಮ ಏನು ಇಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ, ಆದರೆ ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ ಅಮ್ಮ, ಅರ್ಥ ಮಾಡ್ಕೊ ಅಂತ ಅವನು ಕೂಡ ಹೇಳೋಗ್ತಾನೆ. ಇನ್ನು ಈ ಕಡೆ ಮಾಧವನ ನಾಂದಿ ಶಾಸ್ತ್ರ ಚೆನ್ನಾಗಿ ಆಗ್ತಾ ಇರುತ್ತೆ. ಇದು ನೋಡಿ ಗಿರಿಜಾ ಭಾವುಕಳಾಗ್ತಾಳೆ. ಆಗ ನಂದಕುಮಾರ, ಯಾಕೆ ಗಿರಿಜಾ ಏನಾಯ್ತು ಅಂತ ಕೇಳಿದಾಗ, ಇಂಥೊಂದೊಂದು ದಿನ ಯಾವಾಗ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೆ ರೀ ಅಂತ ಸಂತೋಷದಿಂದ ಅಳ್ತಾ ಹೇಳ್ತಾಳೆ. ನಂತರ ಪುರೋಹಿತರು ಕಂಕಣ ಕಟ್ಟೋದಕ್ಕೆ ನಿನ್ನ ಬಲಗೈನ ಚಾಚು ಅಂತ ಮಾಧವನಿಗೆ ಹೇಳಿದಾಗ ಪೊಲೀಸರು ಬಂದು ಮಾಧವನ ಕೈಗೆ ಬೇಡಿ ಹಾಕ್ಬಿಡ್ತಾರೆ. ತಕ್ಷಣ ಇದು ನೋಡಿ ಅಲ್ಲಿದ್ದವರೆಲ್ಲರೂ ಶಾಕ್ ಆಗ್ತಾರೆ. ನಂದಕುಮಾರ, ಸರ್ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ ಪೊಲೀಸರು ಒಂದ್ ನಿಮಿಷ ಇರ್ರಿ, ವಲ್ಲಭ ಮತ್ತೆ ಕೇಶವ ಅಂದ್ರೆ ನೀವೇನಾ ಅಂತ ಕೇಳಿ ಅವ್ರನ್ನು ಕೂಡ ಅರೆಸ್ಟ್ ಮಾಡ್ತಾನೆ. ಇದು ನೋಡ್ತಾ ಇದ್ದ ನಂದ, ಸರ್ ಏನ್ ಮಾಡ್ತಾ ಇದ್ದೀರಾ ನೀವು, ಈಗೆಲ್ಲ ಕಾರಣ ಇಲ್ಲದೆ ನೀವು ಬೇಡಿ ಹಾಕುವಾಗಿಲ್ಲ. ಪುನಃ ಗಿರಿಜಾ ಕೂಡ, ಸರ್ ನಿಮ್ದಮ್ಮಯ್ಯ ಅಂತೀನಿ ಸರ್, ನನ್ನ ಮಕ್ಕಳು ಹಾಗೆಲ್ಲ ತಪ್ಪು ಕೆಲಸ ಮಾಡೋರಲ್ಲ ಅಂತ ಗಾಬರಿಯಿಂದ ಹೇಳ್ತಾಳೆ. ಆಗ ಪೊಲೀಸರು ನಿಮ್ಮ ಮಕ್ಕಳ ಮೇಲೆ ಕಂಪ್ಲೇಂಟ್ ಆಗಿದೆ, ಇವರು ಶ್ರೀಕಂಠನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಸತ್ಯನ ಹೇಳ್ತಾರೆ. ಆಗ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಾಧವನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾದ್ರೆ ಸೂರ್ಯಕಾಂತ್ ಚಂದ್ರಕಾಂತ್ ಹತ್ರ ಬಂದು, ಸೂರ್ಯಕಾಂತ್ ಚಂದ್ರಕಾಂತ್ ನಂದನ ಹತ್ತಿರ ಬಂದು, ಏನೋ ನಂದ, ನಮ್ಮ ಮನೆ ಮಗನಿಗೆ ನಿನ್ನ ಮಕ್ಕಳ ಕೈಲಿ ಹೊಡೆಸ್ಬಿಟ್ಟಿದ್ಯಾ ಅಂತ ಸೂರ್ಯಕಾಂತ್ ಹೇಳಿದಾಗ ಪುನಃ ಚಂದ್ರಕಾಂತ್, ಈಗ ನಾವು ನಿನಗೆ ಕೊಡ್ತಾ ಇರೋ ಗಾಯ ನಿನಗೆ ಜೀವನ ಪರ್ಯಂತ ವಾಸಿಯಾಗಲ್ಲ, ಇನ್ಮೇಲೆ ಅದು ಹೇಗೆ ಮದುವೆ ಮಾಡ್ ಮಗನ ಮದುವೆ ಮಾಡ್ತೀಯೋ ಮಾಡು, ನಾವು ನೋಡ್ತೀವಿ ಅಂತ ಕೋಪದಲ್ಲಿ ಹೇಳ್ತಾರೆ.